ಉಪ್ಪು ಉಂಡು ಶರೀರ ಒಳಗ ಗುಲುಗುಚಿ ಮಾಡ್ಲಕ್ ಚಾಲೂ ಮಾಡ್ತತಿ, ಅದ ಗಪ್ ಕುಂಡ್ರು ಕೊಡಂಗಿಲ್ಲ.
ಏ ಅದು ಕುಡ್ರ ಕೊಡಾಗಿಲ್ಲ.
ಹತ್ತುಟ್ಲೆ ಮಂದಿ ಹೊಲ ಎಲ್ಲಿ ಐತಿ ಅಂತ ಹುಡುಕ್ಯಾಡ್ಲಕ್ ಚಾಲೂ ಮಾಡ್ತತಿ ಇದು.
ಹೌದು ಹೌದಲ್ಲ.
ಇದಕ್ಕ ಏನ್ರಿ ಇಪ್ಪತ್ತೊಂದು ದಾಟಿದು ಮಂದಿ ಹೊಲ ಮೇದ ಮಂದಿ ಕಾಗಳಿ ತಂದ ಇಂದಿತ್ತೇಳಿ ಅವು ಅಪ್ಪ ಹುಡುಕ್ಯಾಡಿ ತಂದಿದ್ರ ಕೊಳ್ಳಾಗ ಗಂಟ ಹಾಕ್ಯಾರ.
ಹಾ ಮಂದಿ ಹೊಲ ಅಂದ್ರ ತಿಳಿತೇನ್ರಿ ಇವ್ರಿಗೆ?
ಅವ್ರಿಗೆ ಇದು ಮೊದಲು ನಿನ್ನ ದೇವರಿದ್ದರ ಎಲ್ಲಿ ಅದಾನ,
ದಾದಾನ ತೋರೆ ಜೋ ತೋರೆ ನಮಗೆ ತೋರೆ ಜೋ
ನಿನ್ನ ಕಲಿಸಿದ ಗುರುವಿನ ಕರಸೋ,
ಕರ ಜೋಗೆ ಆಗ ಕಾಗೆ ಆಗ
ನಿನ್ನ ದೇವ್ರ ತೋರ್ಸುತ್ತಾನ ಒಪ್ಪ.
ಒಪ್ಪುದಿಲ್ಲ ನನ್ನ ಮನಸೋ ನನ್ನ ಮನಸ್ಸು ಒಪ್ಪುದಿಲ್ಲ ಮನಸೋ
ಈ ಪ್ರಶ್ನೆ ತಿಳದದೇನ ಕನಸೋ,
ಎನ್ನ ಕನಸೋ ಆಗ ಹಾಗೆ ಆಗ
ಏ ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು,
ಮಳ್ಳ ಹುಡುಗ ನೀನು ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು
ಸುಳ್ಳ ದೇವರಂತ ಮಳ್ಳ ಹುಡುಗ ನೀ,
ಹುಡುಗ ನೀನು. ಹೌದಲ್ಲ.
ಗೊಳ್ಳ ಕುಟ್ಟಿದಾರ ಯಾರ ಕೇಳ
ಯಾರ ಕೇಳವರ ಯಾವ ಭಾಡನ ಮಗ ಹಡದನವರಿ ಹೇಳ ಅವರ ತಾಯಿ ತಂದೆ ಹೆಸರ ಅಜ್ಜನ ಹೆಸರ ಮುತ್ಯನ ಹೆಸರ ಮೊಹಮ್ಮದ ಹೆಸರ ಹಾಗೆ ಆಗ ಹಾಗೆ ಆಗ ಹಾಗೆ ಆ.
ಹೊಡೆನ ಮಗ, ಹೇಳೋ ಅವರ ತಾಯಿ ತಂದೆ ಹೆಸರ ಜನ ಮೂತ್ಯನ ಹೆಸರ ಮಗ. ಮತ್ತೇನು ಕೇಳತ್ತೀರಿ ಗಂಡ ಹಾಡೋರು?
ಏನ್ ಹೇಳ್ತಾನ ನೋಡ್ರಲೆ
ಗರತ್ಯಾರಿ ಗಂಡ ಬೇರೆ, ಪತಿವ್ರತ್ಯಾರಿ ಗಂಡ ಬೇರೆ, ಭೂಮಿ ಗಂಡ ಮಳೆರಾಜ ಅಂತೂ ಇದ್ದೇ ಇರ್ತಾನ.
ಅಂತ ಹೇಳ್ತಾನ್ರಲೆ.
ಒಟ್ಟು ಹೆಣ್ಮಕ್ಳಿಗೆ ಗಂಡ ಬೇಕ.
ಏ ಗಂಡ ಬೇಕಂತ ಹೇಳ್ತಾನ್ರಲ್ಲ.
ಗಂಡನ ದೇವರ, ಗಂಡನೇ ಗುರು, ಗಂಡನೇ ಸರ್ವಸ್ವ, ಗಂಡನೇ ಜಗತ್ತಿನೊಳಗ ದೊಡ್ಡವ.
ಹೌದ್ ಹೌದಲ್ಲ.
ಹಂಗ ಕಣ್ಣದಾಳ ಗಂಡ ಬೇಕತ್ರಿ ಮಸಬಿನಾಳ ವಿದ್ಯಾಗ ಗಂಡ ಇರ್ಲಿಕ್ಕ ಯಾವನ ಆಟ ಆಡಂಗಿಲ್ಲತ್ತ.
ಏನ್ ಇವನು ನಮಗೆ ಜರತುನು ಇಲ್ಲ ಗಂಡ.
ಅಲ್ಲ, ಗಂಡ ಬೇಕು ಗಂಡ ಬೇಕತ್ ಹೇಳ್ತಿ, ಗಂಡ ದೊಡ್ಡವದಾನು ಅಂತ ಹೇಳ್ತಿಪ್ಪ ಅಂದ್ರ ಜರಾ ಸಂಶಯ ಬರ್ತದ್ರಿ ಮಾತಿನೊಳಗ.
ಹಾ ಹೌದ್. ಹಾ ಹೇಳ್ತಾನ್ರಲ್ಲ. ಏನ್ ಬರ್ತೈತ್ರಿ?
ಇವತ್ತ ಅಪ್ಪ ದೊಡ್ಡವ ಗಂಡ ಹೆಚ್ಚಿನವತ್ತ ವಾದ ಮಾಡ್ಲಕ್ಕ ಬಂದಿ, ನಾವ ಶಕ್ತಿ ಹೆಚ್ಚ ಹೆಣ್ಣು ದೊಡ್ಡದತ್ತ ನಾವು ಮಾಡ್ಲಕ್ಕ ಬಂದಿ ವಾದ.
ಏ ಬಂದಾನ್ರಲ್ಲ. ಹೌದಲ್ಲ.
ಗಂಡ ಜರ್ಕರ್ ನೀ ದೊಡ್ಡವ ಇದ್ದೆ ಅಂದ್ರ ಅಪ್ಪನ ಬೆಳೆಸ್ಲಕ್ಕ ಬಂದಿಯಲ್ಲ ನೀವತ್ತ, ನಿನ್ನ ಮನೆಗೆ ನಾನಾಗೆ ಬರ್ಬೇಕ ಅಂದ್ರ ನೀ ದೊಡ್ಡವ,
ಏನ್ ಮಾಡ್ಬೇಕು? ಏ ಬಂದಾನ್ರಲ್ಲ. ಹಾ ಏನು ಇವನ ಮನೆಗೆ
ನಾವಾಗೆ ಹೋಗಿರ್ಬೇಕು ಅಂದ್ರ ನೀ ದೊಡ್ಡವ.
ಇವ್ ದೊಡ್ಡವಲ್ಲ.
ಮತ್ತ ನೀನಾಗೆ ನಾಯಿ ಕುನ್ನಿಗತ್ಲೆ ನನ್ನ ಮನೆಗೆ ಬಂದಿದ್ದೆ ಅಂದ್ರ ಜಗದಾಗ ನಾ ದೊಡ್ಡಕಿ.
ಏ ತಾಯಿ ದೊಡ್ಡಕ್ಕಿಲ್ಲ.
ಏನಂತ ಹೇಳಿದಿ?
ಏನಂತ್ರಿ?
ಗಂಡ ಬೇಕ, ಜಗದಾಗ ಗಂಡ ದೊಡ್ಡವ, ಗಂಡ ಹೆಚ್ಚಿನವ ಅಂತ ಹೇಳಿದಿ.
ಏ ಗಂಡ ಬೇಕತ್.
ಯಾವಾಗ ಹೆಚ್ಚಿನವ ನೀನು?
ಯಾವಾಗ ಹೋತಮ್ಮ?
ಏನ ಗಂಡ ಬೇಕಂತ ಹೇಳಿ ಫೋನ್ ಹಚ್ಚಿಲ್ಲ, ನಿನಗ ಟಪಾಲ ಕಳಿಸಿಲ್ಲ, ಕೈಕಾಲು ವರ್ಷಾಡಿ ಹತ್ತಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಹ್ಯಾಣ್ತಿ ಬೇಕು, ಮಸಬಿನಾಳ ವಿದ್ಯಾನ ಬೇಕಂತ ಹೇಳಿ ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡು ದೊಡ್ಡ ಕ್ಲೋಸರ್ ಗಾಡಿ ತುಂಬಿಕೊಂಡು ನಾಯಿ ಕುನ್ನಿಕಿತ ಕುನ್ನಿಯಾಗಿ ನೀನಾಗೆ ನನ್ನ ಮನೆಗೆ ಬಂದದಿ.
ಹ ಕರ್ಕೊಂಡು ತುಂಬಿಕೊಂಡ ಕುಯ್ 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 ಅಂತ ನೋಡು ಮಾಡ್ಕೋತ ನನ್ನ ಮನೆಗೆ ಬಂದ ನಾವು.
ಅದು ಹೆಂಗ ಏನೋ ನನ್ನ ಮನೆಗೆ ಬಂದಾಗ ಮನ್ಯಾಗ ನನಗ ಪಸಂದ್ ಬಂದಾಗ ನಾ ಎಸ್ ಅಂದಾಗ ಹೊರಗೆ ಇವಂದ್ ಹೆಸ್ರಿ ಪೀಚೆ ಸರ್ಕೋ ಗಾಡಿ ಲೇಕೆ ತೀರ ಗರ್ಕೋ ಕೇಳಲೆ ಕಣದಾಳ ಬಾಡ್ಕೋ.
ಹ ಹೌದಲ್ಲ? ಇಲ್ಲಿ ಕಂದ್ರಿ. ಹೌದು ಹೌದ.
ನಂದು ಬೇಕು ಮೊದಲು ಸಿಕ್ಕ.
ಏ ಬೇಕಲ್ಲ.
ಮತ್ ದೊಡ್ಡವಿದ್ದಿಲ್ಲ ನನ್ನ ಮನೆಗೆ ಯಾಕೆ ಬರ್ತಿದ್ಯೋ ನನ್ನ ಕಾಲಾಗಿನ ಕರ್ರಾನಿ?
ಹೌದಲ್ಲ? ಯಾಕೋ ಕೊಣಗಾರ?
ಅಲ್ಲ, ನಾ ದೊಡ್ಡವದನ್ರಿ, ಅಕ್ಕಿನಾಗೆ ಬರ್ಲಿ ನನ್ನ ಮನೆಗೆ, ನಾನಾಗೆ ಹೋಗಂಗಿಲ್ಲ ಅಕ್ಕಿ ಮನೆಗೆ ಅನ್ಬೇಕಾಗಿತ್ತು.
ಹ ಏ ಅನ್ಬೇಕಾಗೈತ್ಲ.
ಬರಂಗಿಲ್ಲ. ಇವ್ ಗಪ್ಪ ಕುಂಡ್ರತಾನ ಕರೆ, ಉಪ್ಪು ಉಂಡು ಶರೀರ ಒಳಗೆ ಗುಲುಗುಚಿ ಮಾಡ್ಲಕ್ ಚಾಲೂ ಮಾಡ್ತತಿ, ಅದು ಗಪ್ ಕುಂಡ್ರ ಕೊಡಂಗಿಲ್ಲ.
ಹೋ ಏ ಅದು ಕುಡ್ರ ಕೊಡಾಗಿಲ್ಲ.
ಹತ್ತುಟ್ಲೆ ಮಂದಿ ಹೊಲ ಎಲ್ಲಿ ಐತಿ ಅಂತ ಹುಡುಕ್ಯಾಡ್ಲಕ್ ಚಾಲೂ ಮಾಡ್ತತಿ ಇದು.
ಹೌದು ಹೌದಲ್ಲ?
ಇದಕ್ಕೆ ಏನ್ರಿ ಇಪ್ಪತ್ತೊಂದು ದಾಟಿದು ಮಂದಿ ಹೊಲ ಮೇದ ಮಂದಿ ಕಾಗಳಿ ತಂದ ಇಂದಿತ್ತೇಳಿ ಅವು ಅಪ್ಪ ಹುಡುಕ್ಯಾಡಿ ತಂದಿದ್ರ ಕೊಳ್ಳಾಕ ಗಂಟ ಹಾಕ್ಯಾರ.
ಹ ಮಂದಿ ಹೊಲ ಅಂದ್ರ ತಿಳಿತೇನ್ರಿ ಇವ್ರಿಗೆ?
ಅವ್ರಿಗೆ ಇದು ಮೊದಲ ಕಂಪ್ಯೂಟರ್ ಐತ್ರಿ, ಅವ್ರಿಗೆ ತಿಳಿಯಂಗಿಲ್ಲನ.
ಹಿಂಗ ಹಿಂಗತ್ರಿ.
ಈಗ ಮನ್ಯಾಗ ಒಂದೊಂದು ಹೊಲ ಇರ್ಲಕ್ಕಾಗಿ ಮಂದಿ ಹೊಲನು ಮಾಡ್ಲತ್ತೀರಿ ಕೇಳ್ರಿ ನೀವು ಬೇಕಾದ್ರ ಅವ್ರನ್ನ.
ಹೌದು ಹೌದಲ್ಲ?
ಹಾಂ, ಗುತ್ತಿಗೆನ ತೊಗೊಂಡನಂತ ನೋಡಿ ಇಲ್ಲಿ ಬಣ್ಣ.
ಹಾ ಗುತ್ತಿಗೆನು ಕೊಡೋನು.
ಇಲ್ಲ, ಗುತ್ತಿಗೆನೂ ತೊಗೊಂಡನಂತವ.
ಹಾ ಗುತ್ತಿಗೆನು ತಗೊಳೋದು ಹೊಲ.
ಇರ್ಲಿ, ಗುತ್ತಿಗೆನೂ ತೋಲತ್ಯಾರು ಮತ್ತು ದತ್ತಕ್ಕೂ ಹಿಡ್ಲತ್ಯಾರ ಈಗ.
ಹಾ ಹಿಡ್ದಾರಲ್ಲ.
ಅದಕ್ಕ ಏನ್ ಹೇಳತ್ತೀರಿಪ್ಪ?
ಏನಂತೀವ?
ಗಂಡ ದೊಡ್ಡವ, ಗಂಡ ದೊಡ್ಡವ, ಯಾರಿಂದ ಗಂಡ ಆದಿತ್ತಮ್ಮ ಲಸ್ಮು ನೀನು?
ಯಾರ್ಲಿಂದ?
ನೀನು ನಿನ್ನ ಮನಿಯೊಳಗಿದ್ದಾಗ ಬರೀ ಕೇವಲ ಒಂದು ಹುಡುಗ, ಅಲ್ಲಿ ಗಂಡ ಅಲ್ಲ.
ಹೌದಲ್ಲ? ಇಲ್ಲ.
ನಿನ್ನ ಮನ್ಯಾಗಿದ್ದಾಗ ಒಂದು ಹುಡುಗ ಮದ್ವಿ ಹಂದರ್ಕ ಬಂದಿ ಮದಿ ಮಗ.
ಹೌದಲ್ಲ?
ಮದ್ವಿ ಹಂದ್ರಕ ಬಂದಾಗ ಮದಿ ಮಗ ಅನಸ್ಕೊಂಡಿ.
ಅನ್ಸ್ಕೊಂಡಲ್ಲ.
ಯಾವಾಗ ನನ್ನಂಥದ್ದು ಒಂದು ಗೊಂಬೆ ಬಂದು ನಿನ್ನ ಮಗಲ ಕೂತೈತ್ ನೋಡ.
ಸಕ್ಕರೆ ಗೊಂಬಿ.
ಹಾ, ಸಕ್ಕರೆ ಗೊಂಬೆ ಅನ್ಬೇಡ.
ಹೌದು. ಏ ಸಕ್ಕರೆ ಗೊಂಬಿನ ಇದೆ.
ಹೌದು,
ಇದಕ್ಕಾಗಿ ಎಷ್ಟು ಮಂದಿ ಜಪ್ಪು ಇಟ್ಟಾರ. ಒಂದು ಲಕ್ಷ ಕೊಡ್ತಾನು ಹೋತಮ್ಮ, ನನಗ ಹೆಣ್ಣು ನೋಡತ್ತಾರ, ಹೆಣ್ಣು ಸಿಗೋಲು ಶಂಕ ಹೊಡಿಲತ್ತಾವ.
ಬರೇ ನೋಡ್ಲಾಕ, ಬರೇ ನೋಡ್ಲಾಕ ಇದು ನಡಬಾರಕ ಬ್ರೋ ಬ್ರೋಕರ್ದ ಎನ್ನಿ ಬರೇ ನೋಡ್ಲಾಕ ಲಾಕ, ಮತ್ತ ಲಗ್ನ ಆದ ಬಳಕ ದೀಡ್ಲಾಕ ಅದು ಬ್ಯಾರೆ.
ಹ್ಞೂ ನಾ ಮಾಡ್ತಾನ ಅದ ತಗದಾನ. ಹೌದು ಹೌದು. ಏ ಅದು ಬ್ಯಾರೇನಲ್ಲ.
ಅದಕ್ಕ ಏನಾಗ್ತತ್ರಿಪ್ಪ?
ಹಾ ಏನಾಗ್ತದ ತಂಗಿ?
ನೀನು ಮದ್ವಿ ಹಂದ್ರಕ್ಕ ಬಂದಿ ಮದಿ ಮಗ ಅನಸ್ಕೊಂಡಿ, ಅಲ್ಲಿ ಗಂಡ ಅಲ್ಲ.
ಮದಿ ಮಗಲ್ಲ. ಇಲ್ಲ.
ಯಾವಾಗ ಒಂದು ಹೆಣ್ಣು ನಿನ್ನ ಮಗಲಾಗ ಬಂದ ಕುಯ್ತು ನೋಡು, ಅದಕ್ಕ ತಾಳಿ ಕಟ್ಟಿದ ಮ್ಯಾಲ ನೀ ಗಂಡ.
ಹಾ ನೀ ಗಂಡ ಇಲ್ಲಿಕಂದ್ರ
ಬಗಜಂಡ ಇದ್ಯೋ ತಮ್ಮ.
ಕೇಳು ಚೋಣೆ.
ನೀ ಎಲ್ಲಿ ಗಂಡ ಇದ್ದೆ?
ಇಲ್ಲ ಇಲ್ಲ ಇಲ್ಲ.
ಆಕೆ ಬಂದ ಬಳಕ ಎಲ್ಲ ನಾಮ ಬಂದತಿ ನಿನಗ.
ಹೌದಲ್ಲ?
ಗಂಡಾದಿ ಮುತ್ಯಾದಿ ಕಾಕಾದಿ ಬಾಬಾದಿ ಅಣ್ಣಾದಿ ತಮ್ಮಾದಿ ಸಗಳ ಪುಡ ಚಾಲು ಜಾಲ ಗಾಡಿ.
ಹಾ, ಗಾಡಿ ಅಲ್ಲಿ ಚಾಲು ಆಯ್ತಲ್ಲ.
ಯಾವಾಗ ನಾವು ಬಂದ ಬಳಕ ನಾ ಬರೋಕ್ಕಿಂತ ಮೊದಲ ಹಿಂದ ಸೂರ್ಯನವಂಗದು ತಾಳಿ ಕಟ್ಟಿ ಆಗಿದ್ದೇನ ಗಂಡ
ಯಾವಾಗ? ಹೌದು, ಹಂಗ ಆಗ್ಬೇಕಾಗಿತ್ಲ.
ಬರಂಗಿಲ್ಲ.
ಹಂಗ ಬರುದಿಲ್ಲ ಅದು.
ಅದಕ್ಕ ಮತ್ತೊಂದು ಮಾತು ಹೇಳ್ಯಾರಿ, ಈ ಭೂಮಿಗೊಬ್ಬ ಗಂಡದಾನತ್ತ.
ಹಾ, ಮತ್ತೇನ್ ಹೇಳ್ತಾನ್ರಿ? ಹಾ, ಭೂಮಿ ಗಂಡ ಯಾರು?
ಯಾರ? ಮಳಿರಾಜ.
ಹೌದಲ್ಲ?
ಮಳಿ ಅಂದ್ರ ಗಂಡ ಐತಿ, ಆ ಭೂಮಿ ರಾಜನಂತವ ಮಳಿಗೆ ಯಾವ ಭೂಮಿ ಗಂಡದಾನು.
ಹೌದಾ?
ಮಳಿ ಅಂದ್ರ ಗಂಡ ಐತಿ ಅಂತ ನೀ ಹೇಳ್ತಿ.
ಆ ಹೇಳ್ತಾನಲ್ಲ.
ಭಾರತ್ ತುಣಿ ಮುಂದೆ ಏಳು ದಿನ ಇರ್ತ, ಹಿಂದೆ ಏಳು ದಿನ ಇರ್ತ.
ಏನಾಗ್ತದೆ ತಂಗಿ?
ಆಕಾಶದೊಳಗ ಮಳಿ ತುಂಬಿಕೊಂಡು ಬಂದಿರ್ತೈತಿ.
ಹೌದಲ್ಲ?
ಬರೇ ಎಡ್ಡ ಹನಿ ಮಳಿ ಉದುರಿ ಗಪ್ಪ ಆತಂದ್ರ ರೈತಿಕೆ ಮಾಡುವಂತ ರೈತ ಒಂದು ಮಾತು ಹೇಳ್ತಾನ, ಎಂತ ಮಳಿ ತುಂಬಿಕೊಂಡು ಬಂದಿತ್ತೋ ತಮ್ಮ, ಬರೇ ಎಡ್ಡ ಹನಿ ಮಳಿ ಉದುರಿ ಗಪ್ಪಾತು, ಮಳಿ ಕಂದ ಹಾಕಿತ್ತು ನೋಡು ತಮ್ಮ ಅಂತ ಹೇಳ್ತಾನವ.
ಏನಾಯ್ತ್ರಿ? ಏನ್ ಹೇಳ್ತಾರ ರೈತರು? ಹೌದಲ್ಲ? ಹಾ, ಹೌದ ಹೌದಲ್ಲ, ಖರೆ ಐತಿ ಮಾತ.
ಮಳಿ ಗಂಡ ಐತಿ ಅಂತ ನೀ ಹೇಳ್ತಿ.
ಆ ನೀ ಹೇಳ್ತಿಲ್ಲ.
ಬಹುಶಃ ಕಣದಾಳ ಊರಾಗ ಹೊಂತುಗಳ ಕಂದ ಹಾಕಂಗ ಕಾಣ್ತಾವ್ರಿ.
ಏ ಹಂಗ ಅದಾವಿಲ್ಲ ಇವು ಮಾಡಿ.
ಮಳಿ ಗಂಡಿತ್ತಂದ್ರ ಕಂದ ಯಾಕೆ ಹಾಕ್ತತಿ?
ಹಾ, ಯಾಕೆ ಹಾಕ್ತತಿ?
ಸದಾ ಜನರು ಜನರುಡಿ ಐತಿ ಈಗ ಅದು.
ಏ ಹಿರಿಯರು ಮಾತಾಡ್ತಾರ ಹಿಂಗ.
ಮಳಿ ಗಂಡಿತ್ತಂದ್ರ ಕಂದ ಏನ್ ಕಾರಣಕ್ಕೆ ಹಾಕತೈತಿ?
ಹೌದು ಹೌದಲ್ಲ?
ಯಾನ ಮಳಿ ಹಾಕೈತ್ಯೋ, ಯಾವ್ದು ನಕ್ಷತ್ರ ಹಾಕೈತ್ಯೋ, ಅವ್ ಎರಡತ್ರೊಳಗೆ ನೀನ ಹಾಕಿದ್ಯೋ ಬಂದು ಹೇಳು ಮುಂದಿನ ಸಂಧಿ.
ಹಾ, ಹೌದೌದು. ಇನ್ನೊಂದ್ ತಡಿ, ಯಾಕ ತಿಳ್ಕೊ, ಯಾವ ನಮ್ಮ ಖಾಜಾ ಕಾಲೇ ಸಾಹೇಬ್ರು ದರ್ಗಾ ಉರುಸು ನಡೆದೈತಿ.
ಹಾ ಯಾಕ? ಹಾ ನಡದೈತ್ಲೆ
ಈ ಉರುಸಿಗೆ ನಡಿಬೇಕಾದ್ರೆ ಹೆಂಗ?
ಹೆಂಗ್ರಿ?
ನಾವು ನೀವು ಭಕ್ತಿ ಇಡ್ಬೇಕು ಅವನ ಮ್ಯಾಲ.
ಹೌದು.
ಏನ್ ಮಾಡುದು?
ಹಾ
ಉರುಸ ಇನ್ನ ಒಂದ್ ತಿಂಗಳು ಇರ್ಲಕ್ಕಾಗಿ ನಾಲ್ಕು ಗಡಿಗೆ ತಯಾರು ಮಾಡುದು.
ಎದರು ಎದಕ್ಕ?
ಎದಕ್ಕ? ಡಲ್ಯಕ ಡಲ್ಯಕ.
ಡಲ್ಯಕನ? ಹಾ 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 ಹಾ
ಹೆಂಗಪ್ಪ ಅಂದ್ರ ಆ ಬೀಗರು ಬಂದವ್ರಿಗೆ ಒಂದ್ ಸಣ್ಣ ಗಡಿಗೆ ಬರೀ ಒಂದ ಎಲು ಒಂದ್ ಎಲು ಸಾರು ಇರ್ತೈತಿ.
ಹೌದಲ್ಲ. ಹಾ ಹಾ ಹಾ
ಮತ್ತ ಅದ್ರಾಗ ದೊಡ್ಡ ಹಳೆದವ್ರು ಬರ್ತಾರಲ್ಲ, ಮಣಗಡ ಸುಕ್ಕ ಹಾಕುದು ಒಂದ್ ಗಡಿಗೆ.
ಹಾ ಯಾಕ?
ಎದಕ್ಕ?
ಹಾ ಹಳ್ಯಾಗ ಹಾಕಲಕ್ಕ.
ಹಳ್ಯಾಗ ಹಾಕ್ಲಾಕ, ತಿನ್ಲಾಕ.
ಅದು ಎದರ ಸಂಬಂಧ ಹಳ್ಯಾನ ಬೆಳೆಸ್ತಾರ ಗೊತ್ತತೇನ?
ಹಾ, ಎದಕ್ಕ?
ಮಗಳು ಹಳ್ಯಾನ ಮನ್ಯಾಗ ಚಲೋ ತಂಗಿದ್ದಳು, ಹಳೆ ಅದ ಅಟ್ಟ ಕುರ್ಚಿದ ಮ್ಯಾಗ.
ಹೌದಲ್ಲ?
ಮತ್ತ ಮಗಳು ಏನ್ರಿ ಕಿರಿಕಿರಿ ತಂದಿದ್ದಳು, ಕುರ್ಚಿದ ಮ್ಯಾಗ ಕುಂಡ್ರಂಗಿಲ್ಲ.
ಹಾ,
ಅವಾಗ ನಡು ಊರಾಗ ಕಟ್ಟಿ ಕಂಬಕ ಕಟ್ಟಿ ಕನ್ಕಿನ ಹಾಕಬೇಕಾಗ್ತತಿ.
ಎಲ್ಲಿ ಕೊಂಡ್ರುದು? ಹಾ,
ಮೊದಲು ಮಗಳು ಚಲೋ ಇರ್ಬೇಕ ಅವನ ತ್ಯಾಕ.
ಹೌದು ಹೌದಲ್ಲ?
ಹಂಗ ತಮ್ಮ ಹೊಡಿಗಾಡಿ.
ಹಾ, ಬೇಡ, ಏನ ದೂರ ಇತ್ತದು. ಹ್ಮ್ ಹ್ಮ್ ನಡೀಲಿ
ನಾವೇ ದುಡಿದು ನಾವೇ ಊಟ ಮಾಡುವ,
ಮಾಡುವುದು. ಹೌದಲ್ಲ?
ಏ ನಿಮ್ಮ ದೇವರ ಪಾಲ ಏನ,
ಏನೈತಿ? ಆ
ಏ ನಮ್ಮ ಸುಖ ದುಃಖ ನಾವೇ ನಿಮ್ಮ ದೇವರದಿ ಅಲ್ಲೆತ್ಯಮೋ ಕಣದಾಳ ಕೋತಿಯ.
ನಾವ ನೋಡತೀವ ನಿಮ್ಮ ದೇವರ ಎಲ್ಲೈತೆ ಮೋತ್ ಗೋಳ ಕೋತಿ ಕುಂತ ಗಾಗೆ ಗಾಗೆ ಗಾಗೆ.
ಏ ನಮ್ಮ ಸುಖ ದುಃಖ ನಾವೇ ನೋಡತೇವ, ಎಲ್ಲೈತೆ ಮೋತಿ ಕುತ್ತ ಕೇಳಕೋತಿಯ.
ನಾವ ನೋಡದೇವ ನಿಮ್ಮ ದೇವರ ಎಲ್ಲೈತ ಮೋತ್ ಕಣದಾಳ ಕೋತಿ ಆಗೆ ಆಗ ಆಗೆ ಆಗ
ನೀನೇ ದೇವರಂತ ಯಾರ ಅರಿತಾರ, ನೀನೇ ದೇವರಂತ ಯಾರ ಅರಿತಾರ ಹೇಳು, ಯಾರ ಅರಿತಾರ.
ವಾರಂತ ಯಾರೋ ಅರಿತಾರ ಹೇಳೋ, ವಾರಂತ ಯಾರೋ ಅರಿತಾರ ಹೇಳೋ, ಯಾರೋ ಅರಿತಾರ ಹೇಳೋ. ಗಾಡಿ ಬಿಟ್ರ
ಜಾಗದ ಮ್ಯಾಗ ಬ್ರೇಕ್ ಹಿಡ್ದಂಗ ಆಗಿರ್ಬೇಕು. ಬ್ರೇಕ್ ಹಿಡಿದ್ರ ಅಲ್ಲಿ ನಿಂದಿರ್ಬೇಕು ಗಾಡಿ.
ಹೌದು ಹೌದಲ್ಲ.
ಇವ್ರ ಗಾಡಿ ಬ್ರೇಕ್ ಇವ್ರದ್ ಬೇರೆ ರೀ.
ಈ ಕಣದಾಳದವ್ರ ಗಾಡಿ ಹೆಂಗ?
ಇವ್ರ ಗಾಡಿನ ಇಲ್ಲಿ ಬ್ರೇಕ್ ಹಿಡಿತಂದ್ರ ಬಾಗೇವಾಡಿ ಊರಾಗ ಹೋಗಿ ನಿಂತರಿ ನಿತ್ತರಿ.
ಹ್ಞೂ ಹೆಂಗ ಗೊಳ್ಳಂಗ ಗೊಚ್ಚಂಗ ಗೊಳ್ಳಂಗ ಗೊಚ್ಚ.
ಗೊಳ್ಳಂಗ ಗೊಚ್ಚಂಗ ಗೊಳ್ಳಂಗ ಗೊಚ್ಚಂಗ ಹಂಗ ಹೋಗುದ ಹೋಗುದ ನೋಡು.
ಹೌದು ಹೌದಲ್ಲ.
ಅದಕ್ಕ ಮತ್ತೇನ್ ಹೇಳತ್ತೀರಿಪ್ಪ?
ಹಾ ಏನ್ ಹೇಳ್ತಾರ ತಂಗಿ?
ಪರಮಾತ್ಮನ ಈ ಸೃಷ್ಟಿ ತಯಾರು ಮಾಡ್ಯಾನತ್ರಿ.
ಹಾ ಮಾಡ್ಯಾನತ್ರಲ್ಲ.
ಪರಮಾತ್ಮ ಸೃಷ್ಟಿ ತಯಾರು ಮಾಡ್ಬೇಕಾದ್ರ ಸಹಾಯ ಕೇಳಕ್ ಬಂದಾನ ಅವನ ಕಡೆ.
ಏ ಬಂದಾನ್ರಲ್ಲ ಇವ.
ಯಂತ್ರ ಜಂತ್ರ ತಂತ್ರ ಮಂತ್ರ ಯಜ್ಞ ಯಾಗಾದಿ ಎಲ್ಲ ಹೂಡಿದ, ಕೈಯಾಗ ಸೃಷ್ಟಿ ಆಗ್ಲಿಲ್ಲ.
ಹೌದ್ ಎಲ್ಲ
ಸ್ವತಃ ನಿನ್ನ ಪರಮಾತ್ಮ ನನ್ನ ತಾಯಿ ಆದಿಶಕ್ತಿ ಭುವನೇಶ್ವರಿ ಕಡೆ ಬಂದು ಸಲಾಮ್ ಹೊಡೆದ ನಿತ್ತ.
ಹೌದಲ್ಲ.
ಏನಂತೇಳಿ, ನಾ ಎಲ್ಲಾ ತರ ಯಜ್ಞ ಯಾಗಾದಿ ಹೊಡ ಹುಡೇನಿವ ಸೃಷ್ಟಿ ಆಗುವದ ನನ್ನ ಕೈಯಾಗ.
ಏನಂತ ತಂಗಿ? ಹೌದ
ಒಂದು ಹಿಡಿ ಮಣ್ಣು ಕೊಟ್ರೆ ಎರಡು ಗೊಂಬೆ ಮಾಡಿ ಇಡ್ತಾನ ಕೈಲಾಸದಾಗಂದ.
ಅಂದಾಗ ಏನಾಯ್ತವ?
ಆ ಒಂದು ಹಿಡಿ ಮಣ್ಣು ಕೊಟ್ರ ಕೈಲಾಸದೊಳಗ ಗೊಂಬೆ ಮಾಡಿ ಇಡ್ತಾನ ಅಂದಾಗ ಅವಾಗ ತಾಯಿ ಭುವನೇಶ್ವರಿ ಹೇಳ್ತಾಳೆ, ಏ ಪರಮಾತ್ಮ, ಜಗತ್ತಿನೊಳಗ ದೊಡ್ಡವ ಅಂತೇಳಿ ಕಣದಾಳ ಗಂಡ ಕೂಡ ಕೂಗಾಡ್ಲಾತೈತಿ ಎಲ್ಲಾ ಕಡೆ ನಿಂದ.
ಹಾ ಹೌದು. ಏನಂತ ಹೇಳ್ತಾಳ ತಾಯಿ? ಹೌದೌದಲ್ಲ.
ನೀ ದೊಡ್ಡವಿದ್ದೆ ಅಂದ್ರೆ ಇವತ್ತು ನನ್ನ ಕಡೆ ಬಂದಿ, ನನ್ನ ಕಡೆ ಬರಬಾರ್ದು ನೀ.
ನೀ ಬರಬಾರ್ದಿತ್ತಲ್ಲ.
ಆದ್ರೂ ಬಂದದಿ, ಹೊಟ್ಟಿಗೆ ಹುಟ್ಟಿದ ಬಿಡ್ತಾನ ಕರೆ ಬೆನ್ನಿಗೆ ಬಿದ್ದದ ಬಿಡಂಗಿಲ್ಲ.
ಹಾ ಬಂದಿ.
ಸಹಾಯ ಕೇಳಕ ಬಂದಿ ಅಂದ್ರ ಮಣ್ಣು ಕೊಡ್ತ ನಿನಗ, ಇಲ್ಲ ನಂಗಿಲ್ಲ ಖರೆ ನಂದೊಂದು ಕರಾರ ಕಂಡೀಷನ್ ಅಂದಳಾಕಿ.
ಹೌದ ಕೊಡ್ತಲ್ಲ. ಏನ್ ಕರಾರ
ಇದು ಅಡಿವಿ ಸಮ ಐತಿ ಈಗ.
ಐತಲ್ಲ?
ಕೆದರಿ ಕೊಟ್ಟನಂದ್ರ ಇಲ್ಲಿ ಗಾರಿ ಬೀಳತತಿ, ಹೊಳ್ಳಿ ಗಾರಿ ಯಾರು ಬರಿ ಮಾಡೋರು ಬಂದಿದನ.
ಹೌದು ಹೌದಲ್ಲ.
ಈಗ ಮಣ್ಣು ಒಯ್ಲಕ್ಕ ಬಂದಿ, ನಿನಗ ಮಣ್ಣು ಕೊಡ್ತಾನೆ ಖರೆ ನನ್ನ ಮಣ್ಣು ನನಗ ತಂದ ಕೊಡ್ತಾನ, ನಂಗ ವಚನ ಕೊಟ್ಟೆ ಅಂದ್ರ ಅಟ್ಟ ಮಣ್ಣು ಕೊಡ್ತಾನ, ಕೊಡಂಗಿಲ್ಲ ಅಂದಳಾಕಿ.
ಏ ಬಂದಾನ. ಹೌದ. ಅವಾಗ ಏನಾಯ್ತವ?
ಸ್ವತಃ ಇವರ ಪರಮಾತ್ಮಾಕಿ ಕೈಯಾಗ ವಚನ ಕೊಟ್ಟ ಮಣ್ಣು ಹೋದ.
ಏ ಒಯ್ದಲ್ಲ.
ಒಂದ ಗೊಂಬೆ ತಯಾರು ಮಾಡಿ ಇಡ್ಬೇಕಾತ.
ಹೌದ.
ಬರೇ ಒಂದಕ್ಕೆ ಆದ್ರ ಕೆಲಸ ಆಗ್ಲಿಲ್ಲ ಆಗ್ಲಿಲ್ಲ.
ಒಂದ್ರಲ್ಲಿಂದ ಹೆಂಗ ಆಗ್ತೈತಿ? ಹಾ
ಒಂದ್ ಹೆಣ್ಣು ಒಂದ್ ಗಂಡು ಗೊಂಬೆ ತಯಾರು ಮಾಡಿ ಇಡ್ಬೇಕಾತ. ಖರೆ ನಿನಗ ತಯಾರು ಮಾಡ್ಲಾಕ ಮೊದಲ ಮಣ್ಣು ಕೊಟ್ಟಕಿನ ನಾ ಮಣ್ಣು ಕೊಟ್ಟ ನೆನನ್ಲೇ ಗೊಂಬೆ ತಯಾರಾಗೈತಿ, ನನ್ನ ಕಡೆ ಮಣ್ಣು ಇರ್ಲಿಕ್ಕಮ್ಮ ನೀ ಎಲ್ಲಿದ್ ಒಯ್ತಿದ್ದಿ ಬಂದು?
ತಾಯಿನಲ್ಲ ಆಗಿ ಇವಂಗಟ ನೀ ಮಾಡ್ಕೊಡು.
ಹಾ ಅದಕ್ಕ ನಾವು ಮಣ್ಣು ಕೊಟ್ಟ ಬಳಕ ಮಣ್ಣು ತಗೊಂಡು ಹೋಗೇದಿ, ಮಣ್ಣು ತಗೊಂಡು ಹೋದ ಬಳಕ ಸೃಷ್ಟಿ ತಯಾರಾತ.
ಹ್ಞೂ ಹೌದಲ್ಲ? ಆ ಆಗೈತ್ಲ.
ಅದಕ್ಕ ನಾ ಮಣ್ಣು ಕೊಟ್ಟ ಬಳಕ ಸೃಷ್ಟಿ ತಯಾರಾಗೈತಿ ವಿನಃ ನಿನ್ನಿಂದ ಆಗಿಲ್ಲ.
ಹಾ ಏ ಇಲ್ಲ ತಮ್ಮ, ಏನಂತ ಹೇಳ್ತಾರ್ರಿ?
ಅದಕ್ಕೆ ಈಗೇನ್ ಹೇಳತ್ತೀರಿಪ್ಪ? ಜಗತ್ತಿನೊಳಗ ಎಲ್ಲ ನನ್ನಿಂದ ಆಗೈತಿ.
ಹಾ ಹಾ
ಪರಮಾತ್ಮ ಇದ್ದವ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆ ಅನ್ನ ಹಾಕ್ಯಾನತ್ತ.
ಹಾ ಹಾಕ್ಯಾನಂತ ಹೇಳ್ತಾನಲ್ಲ.
ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆ ಅನ್ನ ನೀ ಹಾಕಿ, ನಿಮ್ಮ ಅಪ್ಪ ಹಸದ ಕೂತಾಗ ನಿಮ್ಮ ಅಪ್ಪಗ ಅನ್ನ ನೀಡಿದ ಮಕ್ಕಳು ನಾವ.
ಹಾ ಹಾಕ್ಯಾನು. ಯಾರೋ ನಮ್ಮ ತಾಯಿ.
ಸ್ವತಃ ನಿನ್ನ ಪರಮಾತ್ಮ ಕೈಯಾಗ ಬ್ರಹ್ಮ ಹತ್ಯೆ ದೋಷ ಆಗಿತ್ತ.
ಹೌದಲ್ಲ?
ಕೈಯಾಗ ಕಪಾಲಿ ಹಿಡ್ಕೊಂಡ ಜಾಗ ಸುತ್ತುವರೆದ ಬಿಕ್ಕಿ ಬೇಡ್ಲತ್ತಿದ್ದ.
ಖರೆ ಐತೆವ.
ಬಿಕ್ಕಿ ಬೇಡುವಂತ ಟೈಮ್ದೊಳಗ ತಿರುಗಿದ ತಿರುಗಿದ ತಿರುಗಿದ.
ಹಾ
ಸೂರ್ಯ ಇದ್ದ, ಇಂದ್ರ ಇದ್ದ, ಚಂದ್ರ ಇದ್ದ, ವರುಣ ಇದ್ದ, ಗರುಡಿದ್ದ, ನಾನಾ ತರ ಗಂಡ ದೇವರಿದ್ದು ಪರಮಾತ್ಮನ ಹೊಟ್ಟೆ ತುಂಬಿಸು ತಾಕತ್ತಾಗಲಿಲ್ಲ.
ಹೌದು ಹೌದು. ಆಗ್ಲಿಲ್ಲ. ಅವಾಗ ಏನೈತ್ರಿ?
ಸ್ವತಃ ನಿನ್ನ ಪರಮಾತ್ಮ ಅನ್ನಪೂರ್ಣನ ಅಂಗಳಾಗ ಬಂದು ನಿಂತ ಭಿಕ್ಷಾ ಅಂದೆ ಹಿ ಅಂದ.
ಹಾ ಹೌದು ಹೌದು ಅಂದಲ್ಲ.
ಯಾವಾಗ ನನ್ನ ತಾಯಿ ಒಂದು ತುತ್ತ ಅನ್ನ ನೀಡ್ಯಾಳ ನೋಡ, ಹೊಟ್ಟೆ ತುಂಬ ಉಂಡ ಜಟ ಜಾಡಿಸಿ ನಿಂತದಿ ಹೋಗಿ ಕಣದಾಳ ಪರಾತ.
ಹಾ ಓ ಬಂದ್ ನೋಡ ಅವಾಗ.
ನಾ ಅನ್ನ ನೀಡಿದ ಬಳಕ ನೀಡುದಾಗದ ನಿಂದ ಅಲ್ಲ, ಬಿಕ್ಕಿ ಬೇಡೋದಾಗದ ನಿಂದ, ನೀಡುದಾಗದ ನಂದ.
ಹೌದು ಹೌದು. ಏ ಅಲ್ಲ,
ಈಗ ಸ್ವತಃ ನೋಡ್ರಿ ನೀವು ಜಗತ್ತಿನೊಳಗ ಹೊರಗ ಭಿಕ್ಷುಕ ಬರ್ತಾನಿಪ್ಪ.
ಬರ್ತಾರಲ್ಲೇ.
ಅವ ಬಂದವ ಏನು ಕೇಳ್ತಾನು?
ಏನಂತ ಕೇಳ್ತಾನು?
ಯಾವ ಒಂದ್ ತುತ್ತ ಅನ್ನ ನೀಡ್ರಿ ಅಂತ ಹೇಳ್ತಾನವ.
ಹೌದು ಹೌದಲ್ಲ.
ಯಪ್ಪ ನೀಡ್ರಿ ಅತ್ತ ನಾನು.
ಇಲ್ಲ
ಯಪ್ಪ ಅಂದ್ರ ಜೋಳಿಗೆ ತುಂಬಲ್ಲ, ಗಪ್ಪ ಇರ್ತತಿ ಅದು.
ಏ ಗಪ್ಪ.
ಅವ್ವ ಅಂದ್ರ ನೋಡಿ ಎಲ್ಲ ಜೋಳಿಗೆ ತುಂಬುದು.
ಹೌದು ಹೌದಲ್ಲ.
ಅದಕ್ಕೇನ್ ಹೇಳ್ತಾರಪ್ಪ?
ಏನಂತ ಹೇಳ್ತಾರೆ ಅವ?
ನಾವ ದುಡದ ನಾವ ಉಣದೈತಿ, ಚತ್ಯನ ದುಡಿದ್ರ ಚಂಜಿಕ ಒಲಿ ಹೊತ್ತೈತಿ.
ಐತಲ್ಲ. ಹೌದು ಹೌದು.
ಎಲ್ಲಿದ ನಾವು ಪರಮಾತ್ಮ? ಮ ಇಲ್ಲಿ ಬಂದ ಹಾಡಿಕೆ ಮಾಡಿ ರೊಕ್ಕ ಒಯ್ದೇನ ಕೊಳೆಂಬಿದ್ದಿತ್ತು ಕಣದಾಳ ಪರಮಾತ್ಮ.
ಎಲ್ಲಿದಾನೋ ತಮ್ಮ? ಅಲ್ಲೇ ಕಣದಾಳದಾಗ ಕೂದ್ ಕುಂಡಿರ್ಬೇಕಾಗಿತ್ತಲ್ಲ, ನೋಡು ಕೊಡ್ತಿದ್ದಾನ.
ಕಣದಾಳ ಕೂತ ರೊಕ್ಕ ಒಗಿ ರೊಕ್ಕ ಒಗಿ ಅನ್ಬೇಕಾಗಿತ್ತಲ್ಲ ಅವ್ ಪರಮಾತ್ಮ ಒಗಿತೀನಿ ನಿಮ್ಮ ಮನ್ಯಾಗ ನೋಡ್ತಿದ್ನಿ.
ಅಲ್ಲಿ ಒಗದಿದ್ರೆ ಇಲ್ಲಿ ಯಾಕೆ ಬರ್ತಿದ್ದಾವ?
ಇವ ಇವಂಗ ಮುಂಜಾನೆ ದುಡದಂದ್ರ ಚಂಜಿಕ ರೊಟ್ಟಿ ಸಿಗಂಗಿಲ್ಲ ನೆಟ್ಟಗ.
ಹೌದು ಹೌದಲ್ಲ.
ಮಾ ಇನ್ ಅವನ ಹೆಸ್ರ ಮೇಲೆ ಇವ್ ಕುಂಡಿರ್ತಾನ.
ಮತ್ತೇನ್ ಹೇಳ್ತಾನು?
ಅದಕ್ಕ ಬಾಳ ತಕ ನಿಂತು ಮಾತಾಡಿ ಬ್ಯಾಸರ ಆಗಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಜಗ್ಗಿ ನಾಟ್ ಸಣ್ಣಂಗೆ ನೀನೇ ದೇ.